ಪ್ರೀತಿಯ ಸ್ವಾಗತ. Heartly welcome. ಇದಕ್ಕೆ ಮಾತ್ರ ಲೇಡೀಸ್ ಫಸ್ಟ್. ಓಕೆ, ಧನ್ಯ ಅವರೇ, ನಿಮ್ಮ ಪಾತ್ರದ ಬಗ್ಗೆ.
ಎಲ್ರಿಗೂ ನಮಸ್ಕಾರ. ಆಮ್, ಮೊದಲನೇದಾಗಿ ಇಲ್ಲಿ ಸೇರಿರೋ ಎಲ್ಲರಿಗೂ ನನ್ನ ಅಭಿನಂದನೆಗಳು. ಆಮ್, ಪಾತ್ರದ ಬಗ್ಗೆ ನಾನು ಏನು ಹೇಳೋಕ್ಕಾಗಲ್ಲ, ಸೊ ಪಾತ್ರದ ಬಗ್ಗೆ ನಾನು ಕೇಳಕ್ಕೆ ಹೋಗಬೇಡಿ. ನಮ್ಮ ಟ್ರೇಲರ್ ಬಗ್ಗೆ ಹೇಳೋದಿದ್ರೆ, ಇದೇ ಮೊದಲನೇ ಸತಿ ನಾನು ನೋಡ್ತಾ ಇರೋದು. ನಿಜ ಹೇಳಬೇಕು ಅಂದರೆ ಗುರು ಸರ್ ನನಗೆ ಏನು ಹೇಳಿರಲಿಲ್ಲ ನಮ್ಮ ಸಿನಿಮಾ ಬಗ್ಗೆ. ಯಾಕಂದರೆ ಅವ್ರಿಗೆ ಇಂಪ್ರಾಂಪ್ಟು ಇಂಪಲ್ಸಿವ್ ರಿಯಾಕ್ಷನ್ಸ್ ಬೇಕಿತ್ತು. ತುಂಬ ಚೆನ್ನಾಗಿ ಕಾಣ್ತಾ ಇದೆ and I am very proud that ನನ್ನನ್ನು ಈ ಒಂದು ಸಿನಿಮಾದಲ್ಲಿ ನಟನೆ ಮಾಡೋಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ ಅಂತ. ರವಿ ಸರ್ ಜೊತೆಗೆ ಆ್ಯಕ್ಟ್ ಮಾಡಿದ್ದು, diganth ಅವ್ರ ಜೊತೆ, ಮೇಘ್ನಾ ಮ್ಯಾಮ್, ಮೇಘ್ನಾ ಸಾರಿ ಲಕ್ಷ್ಮಿ ಮ್ಯಾಮ್, ಸಾರಿ ಸಾರಿ ಕನ್ಫ್ಯೂಸ್ ಆಯಿತು. ಮೇಘ್ನಾ ಅವರು, ಲಕ್ಷ್ಮಿ ಮ್ಯಾಮ್, ರಂಗಾಯಣ ರಘು ಸರ್, ರೇಖಾ ಮ್ಯಾಮ್, ಎಲ್ಲರ ಜೊತೆಗೆ ಕೆಲಸ ಮಾಡಿ ನನಗೆ I am very grateful. And ನಾ ಕೇಳ್ಕೊಳ್ಳೋದೊಂದೇ, ನಮ್ಮ ಸಿನಿಮಾ ಗೆಲ್ಲಿ ಮತ್ತು R C B cup win ಆಗಲಿ. ಓಕೆ, ಧನ್ಯವಾದಗಳು.
ನಿಮ್ಮ ಬಾಯಿಗೆ ಈಗ ಎಲ್ಲರೂ ಒಂದು ಸಕ್ಕರೆ ಹಾಕ್ತಾರೆ. Thank you so much.